ಫ್ರೆಂಡ್ಸ್, ಇವತ್ತು ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ತಂದಿದ್ದೀನಿ. ಅಂದರೆ ಇವಾಗ ಜಾಕಾಯ್ದು ಯಾರ್ಯಾರು ರೆಮಿಡಿ ಮಾಡ್ತಿದ್ದೀರಲ್ಲ, ನಲಪ ಮರಾಡಿ ಎಲ್ಲ ಜಾಕಾಯಿ ರೆಮಿಡಿ ಮಾಡ್ತಿದ್ದೀರಲ್ಲ, ಅವ್ರಿಗೆ ಒಂದು ರಾಮಬಾಣ ತಂದಿದ್ದೀನಿ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಹೋಮ್ ರೆಮಿಡೀಸ್ ಪಿಗ್ಮೆಂಟೇಷನ್ ಯಾರ್ಯಾರು ಮಾಡ್ತಿದ್ದೀರೋ ಅವ್ರಿಗೊಂದು ತುಂಬ ಯೂಸ್ಫುಲ್ಲು ಮತ್ತು ತುಂಬ ಉಪಯುಕ್ತ ಆಗಿರೋ ಒಂದು ವಿಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇವತ್ತು ಜ್ಯೋತಿ ಕೃಷ್ಣ ಅವ್ರದ್ದು ಒಂದು ಕಮೆಂಟ್ನ ಪಿನ್ ಮಾಡಿರ್ತೀನಿ, ಕಮ್ಯುನಿಟಿ ಪೋಸ್ಟ್ಗೂ ಹಾಕ್ತಾ ಇದ್ದೀನಿ ನೋಡಿ. ಜ್ಯೋತಿ ಅವ್ರಿಗೆ 3 ದಿನದಲ್ಲಿ ವಾಸಿ ಆಗ್ತಿದೆ, ಲೈಟ್ ಆಗ್ತಿದೆ ಪಿಗ್ಮೆಂಟೇಷನು ಅಂತ ಹೇಳ್ತಿದ್ದಾರೆ. ತುಂಬ ಖುಷಿಯಾಗಿ ಹೇಳ್ತಿದ್ದಾರೆ, ಹೇಮಕ್ಕ ನನಗೆ ವಾಸಿ ಆಗ್ತಿದೆ, ಕಮ್ಮಿ ಆಗ್ತಿದೆ ಅಂತ. ಇದಕ್ಕಿಂತ ಇನ್ನೇನು ಬೇಕು ಕಾಂಪ್ಲಿಮೆಂಟು? ತುಂಬ ಖುಷಿ ಆಯಿತು ಜ್ಯೋತಿ ಮ್ಯಾಮ್ ನೀವು ಹೇಳಿದ್ದು ನನಗೆ. Thank you so much, ನನ್ನ ಮಾತನ್ನ ನಂಬಿ ನೀವು ಉಪಯೋಗಿಸ್ತಿದ್ದೀರಾ ಅಂತ. ಸೊ ಇವತ್ತಿನ ಜ್ಯೋತಿ ಮ್ಯಾಮ್ಗೆ ಆಲ್ the best ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋಗೆ ಹೋಗೋಣ. ಹೊಸದು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಡಿ. ನಿಮಗೇನು 1 ರೂಪಾಯೂ ಖರ್ಚಾಗಲ್ಲ, ನನಗೆ 1 ರೂಪಾಯಿ ಬರುತ್ತೆ ಅದರಿಂದ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ವೀಡಿಯೋ ಮತ್ತೆ ಹೇಳ್ತಿದ್ದೀನಿ, ನಲಪ ಮರಾಡಿ ಯೂಸ್ ಮಾಡ್ತಿರೋರು ಮಾಡಬೇಡಿ. ಹೋಮ್ ರೆಮಿಡೀಸ್ ಯಾರ್ಯಾರು ಮಾಡ್ತಿದ್ದೀರೋ, ಯಾರು ವಸಂತಿ ಮ್ಯಾಮ್ ಮತ್ತು ನಮ್ಮ ಇವರೆಲ್ಲ ಮಾಡ್ತಿರ್ಬೋದು ಅಲ್ವಾ, ಸೊ ಅವರು ಇದನ್ನು ಯೂಸ್ ಮಾಡ್ಕೊಳ್ಳಿ ಇವತ್ತಿನ ವೀಡಿಯೋನ, ಓಕೆನಾ. ಇದರಲ್ಲಿ ನಮಗೆ ಬೇಸಿಕ್ಕಾಗಿ ಬೇಕಾಗಿರೋದು ಅಲೋವೆರಾ ಜೆಲ್, ಟ್ರಾನ್ಸ್ಪರೆಂಟ್ ಅಲ್ಲ, ಟ್ರಾನ್ಸ್ಪರೆಂಟ್ ಇರೋ ಅಲೋವೆರಾ ಜೆಲ್ ಮಾತ್ರ ತೊಗೊಳ್ಳಿ, ಸೆಂಟೆಡ್ ತೊಗೊಳ್ಬೇಡಿ, ಓಕೆನಾ. ಫಸ್ಟು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ. ಅಲೋವೆರಾ ಜೆಲ್ ಇದೆಯಲ್ಲ, ಸುಮಾರು ಇದನ್ನು ಒಂದು 1/4 ಚಮಚ, ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು. ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ. ಇದು ಯಾವಾಗ ಮಾಡಬೇಕು ಅಂತ ನಾನು ಟೈಮ್ ಹೇಳ್ತೀನಿ, ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಮಾಡೋದಿಲ್ಲ ಇದನ್ನು, ನಾನು ಹೇಳ್ತೀನಿ ನಿಮಗೆ, ಓಕೆನಾ. ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಬಿಡಿ ಒಂದು 5 ನಿಮಿಷ ಚೆನ್ನಾಗಿ. ಅದಕ್ಕೆ ನಾನು ಹೇಳಿದ್ದು ಸೆಂಟೆಡ್ ತೊಗೊಬೇಡಿ, ಪ್ಲೇನ್ ತೊಗೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡಿ. ಪ್ಲೇನ್ ಅಲೋವೆರಾ ಜೆಲ್ಲು, ಇದು ಕಝೀಮಾ ಅವ್ರದ್ದು, ಓಕೆನಾ. ಇದು ಆಫರಲ್ಲಿದೆ, ಬೇಕಾದ್ರೆ ತಗೊಳ್ಳಿ ಅಮೆಜಾನ್ನಲ್ಲಿ, ಲಿಂಕ್ ಬೇಕಾದ್ರೆ ಕೇಳಿ ಕೊಡ್ತೀನಿ. ನಾನೇ ಲಿಂಕ್ ಹಾಕ್ಬಿಡ್ತೀನಿ ವೀಡಿಯೋದು ಡಿಸ್ಕ್ರಿಪ್ಷನಲ್ಲಿ, ಒಂದ್ಸಲ ಚೆಕ್ ಮಾಡಿ, ಓಕೆನಾ. ಯಾರ್ಯಾರು ಆರ್ಡ್ರ್ ಮಾಡಿದ್ದೀರೋ ಆಯುರ್ವೇದದು ಇವತ್ತು ಬರುತ್ತೆ, ಇವತ್ತು ಡಿಸ್ಪ್ಯಾಚ್ ಮಾಡ್ತಾರೆ ಅವರು, ನನಗೆ ಹೇಳಿದ್ದಾರೆ ಮಂಡೇ ಮಾಡ್ತೀನಿ ಅಂತ, ಓಕೆನಾ. ಪಿಗ್ಮೆಂಟೇಷನ್ ಮೇಲೂ ಮಾಡ್ಕೊಳ್ಳಿ ಈ ಥರ ಮಸಾಜು ಲೈಟಾಗಿ. ನಮ್ಮ ಮನೇಲಿ ಗಿಡ ಇದೆ, ಅದರಲ್ಲಿ ಮಾಡ್ಬೋದಾ ಅಂದರೆ ನಾನು ನಿಜವಾಗ್ಲೂ ಅದನ್ನು ರೆಕಮೆಂಡ್ ಮಾಡೋದೇ ಇಲ್ಲ ಮನೇಲಿರೋ ಗಿಡದ್ದು. ಯಾಕಂದರೆ ಅದರಲ್ಲಿ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಸ್ ಇದೆ, ಅದು ನಮ್ಗೆ ಗೊತ್ತಿರಲ್ಲ, ಇವೆಲ್ಲ ಪ್ರೊಸೆಸ್ಡ್ ಆಗಿರುತ್ತಲ್ವ. ಸೊ ಈಗ ನೋಡಿ, ಇದು ಮುಖದ ಮೇಲೆ ಇರಲಿ, ಓಕೆನಾ. ಇದು ಒಂದು 5 ನಿಮಿಷ ಮುಖದ ಮೇಲೆ ಇರಬೇಕು. ಆ ಟೈಮಲ್ಲಿ ನಾವು ಪ್ಯಾಕ್ನ ರೆಡಿ ಮಾಡ್ಕೊಂಬಿಡೋಣ. ಇದನ್ನು ಯಾವಾಗ ಮಾಡಬೇಕು ಅಂದರೆ, ಇವಾಗ ಸಪೋಸ್ ನೀವು ಒಂದು 10 ಗಂಟೆಗೆ ಮಲಗ್ತೀರಾ ಅಂದರೆ 8 ಗಂಟೆಗೆ ಈ ರೆಮಿಡಿ ಮಾಡಬೇಕು. ಜಸ್ಟ್ 2 ಅವರ್ಸ್ ಬಿಫೋರ್ ಮಾಡಿ ವೈಪ್ ಮಾಡಿ ಮಲ್ಕೊಳ್ಬೇಕು. ನೀವು ಜಾಕಾಯ್ದು ಬೆಳಗ್ಗೆ ಉಪಯೋಗಿಸ್ತಿದ್ರು ಅಥವಾ ಸಾಯಂಕಾಲ ನೀವು 6 ಗಂಟೆಗೆ ಜಾಕಾಯಿ ಉಪಯೋಗಿಸ್ತಿದ್ರು, ಅದನ್ನು ಮುಗಿಸಿ 8 ಗಂಟೆಗೆ ಇದು ಮಾಡಿ before bed 1-1.5 hours before bed ಇದು ಈ ಪ್ರೋಸೆಸ್ ಮಾಡಿರ್ಬೇಕು ನೀವು, ಓಕೆನಾ. ಇದು ಸಖತ್ತಾಗಿ ವರ್ಕ್ ಆಗುತ್ತೆ, ನಾನು ಗ್ಯಾರಂಟಿ ಇದಕ್ಕೆ, ನಾನು ಉಪಯೋಗಿಸ್ತಿದ್ದೀನಿ ಅದಕ್ಕೋಸ್ಕರನೇ. ಬನ್ನಿ ಪ್ಯಾಕ್ ಯಾವ ರೀತಿ ರೆಡಿ ಮಾಡಿದ್ದೀವಿ. ಫೇಸ್ ಮೇಲೆ ಇರಲಿ, 5 ಮಿನಿಟ್ಸ್ ಆಗುತ್ತೆ ಇದು ಡ್ರೈ ಆಗೋಕ್ಕೆ ಅಲ್ವಾ. ಅಷ್ಟೊತ್ತಿಗೆ ಪ್ಯಾಕ್ ರೆಡಿ ಮಾಡ್ಕೊ.
ಫ್ರೆಂಡ್ಸ್, ಇಲ್ಲಿ ಒಂದು ಚಿಕ್ಕ ಗಾತ್ರದ ಆಲೂಗೆಡ್ಡೆನ ತುರ್ಕೊಳ್ತೀನಿ. ಸಣ್ಣ ತುರಿ ಇರಬೇಕು. ನಾವು ಫೇಸ್ಗೆ ಅಪ್ಲೈ ಮಾಡ್ತೀವಲ್ಲ, ಅದಕ್ಕೆ ಸ್ವಲ್ಪ ಸಣ್ಣದಾಗಿರಲಿ ತುರಿ, ಓಕೆನಾ? ಚಿಕ್ಕ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಒಂದು ಅರ್ಧ ಟೊಮೆಟೊಲಿ ಕಾಲು ಟೊಮೆಟೊ ತೊಗೊಳ್ತೀನಿ. ಆದಷ್ಟು ಚಿಕ್ಕ ತುರಿಲೇ ಮಾಡಿ ಫ್ರೆಂಡ್ಸ್, ದೊಡ್ಡದು ತುರಿ ಬೇಡ, ಯಾಕಂದರೆ ನಾವು ಫೇಸ್ಗೆ ಅಪ್ಲೈ ಮಾಡ್ತೀವಲ್ಲ, ಸೊ ಅದು ಕುತ್ಕೊಳ್ಳೋಲ್ಲ. ಎರಡು ಈಕ್ವಲ್ ಪ್ರಪೋರ್ಷನಲ್ಲಿ. ಇವಾಗ ಇದಕ್ಕೆ ನಮ್ಮ ಫೇಸ್ಗೆ ಎಷ್ಟು ಬೇಕು ನಿಮಗೆ ಪಿಗ್ಮೆಂಟೇಷನ್ ಪ್ರಮಾಣ ನೋಡ್ಕೊಳ್ಳಿ, ಅಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಸಾಕು ಅಕ್ಕಿ ಹಿಟ್ಟು, ಜಾಸ್ತಿ ಹಾಕಬೇಡಿ, ಒಂದು ಕಾಲು ಚಮಚಕ್ಕಿಂತ ಕಮ್ಮಿ ಇರಲಿ. ಇಲ್ಲಿ ನಮಗೆ ಡಾಮಿನೇಟಿಂಗು ಟೊಮೆಟೊ ಮತ್ತು ಇದಿರಬೇಕು. ಈಗ 5 ಮಿನಿಟ್ಸ್ ಆಗಿದೆ ಅಲ್ವಾ, ಇದನ್ನು ಹಾಕ್ಕೊಂಡು ಈಗ ನೋಡಿ, ಇದು ಎಷ್ಟು ಅಂಟ್ಕೊಳ್ಳುತ್ತೋ ಅಷ್ಟು ಅಂಟ್ಕೊಳ್ಳಿ, ಓಕೆನಾ? ಏನು ತೊಂದರೆ ಇಲ್ಲ. ಎಷ್ಟು ಅಂಟ್ಕೊಳ್ಳುತ್ತೋ ಅಷ್ಟು ಅಂಟ್ಕೊಳ್ಳಿ. ಅಂಟ್ಕೊಳ್ಳುತ್ತೆ, ಸ್ವಲ್ಪ ನೀವು ಎಫರ್ಟ್ ಹಾಕ್ಬೇಕಷ್ಟೆ. ಅಂಟ್ಕೊಳ್ಳಿಲ್ಲ ಅಂದರೆ ನೋಡಿ ಈ ಥರ ಮಸಾಜ್ ಮಾಡಿಬಿಡಿ. ನೋಡಿ, ಇದು ಒಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ ನೋಡಿ, ಅಂಟಿಸ್ಬೋದು, ಏನು ತೊಂದರೆ ಇಲ್ಲ. ನಾನು ಮಾತಾಡೋದ್ರಿಂದ ಅದು ಉದುರೋಗುತ್ತಷ್ಟೆ. ನೋಡಿ, ನಾನು ಇದನ್ನು ಮಸಾಜ್ ಮಾಡಿದ್ನಲ್ಲ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತೇಳಿ ಜಸ್ಟ್ ನೋಡಿ.
ಈ ಥರ, ಓಕೆನಾ? ಒಂದು 8 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. 8 ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದನ್ನು ಬಿಫೋರ್ ಬೆಡ್ ಮಾಡ್ಕೊಳ್ಬೇಕು ಯಾರ್ಯಾರು ಹೋಮ್ ರೆಮಿಡೀಸ್ ಮಾಡ್ತಿದ್ದೀರೋ. ಓಕೆ, ಈಗೆಲ್ಲ ರಿಮೂವ್ ಮಾಡಿಬಿಟ್ಟು ಓಕೆ, ಮನೆ ಅಕ್ಕಿ ಹಿಟ್ಟು ಸ್ವಲ್ಪ ಇದಾಗಿ ಬರುತ್ತೆ ನಿಮಗೆ, ಉಜ್ಜೋಕ್ಕಾಗಲ್ಲ. ಅಂಗಡಿದು ಫೈನ್ ಆಗಿರುತ್ತೆ. ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ ನಾನು. ಫೈನ್ ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ. ಇದು ದಿನ ಮಾಡಬೇಕು ಫ್ರೆಂಡ್ಸ್, ದಿನ ಮಾಡಬೇಕು. ಜಾಕ ಇದು ಹೆಂಗೆ ಫಾಲೋ ಮಾಡ್ತಿದ್ದೀರೋ ಇದು ಹಂಗೆ ಫಾಲೋ ಮಾಡಬೇಕು, ಓಕೆನಾ? ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಮಾಡಿ ನೋಡಿ ಬಿಫೋರ್ ಬೆಡ್ ಟೈಮ್. ಆಮೇಲೆ ಮಾಯಿಶ್ಚರೈಸರ್ ಏನೋ ಹಾಕ್ಬಿಡಿ, ನೀಟಾಗಿ ವೈಪ್ ಮಾಡಿಬಿಟ್ಟು ಮಲ್ಕೊಂಬಿಡಿ ಅಷ್ಟೇ. ಸಂಜೆ ನಾನು ಆಯುರ್ವೇದ ಅವ್ರದ್ದು ಪ್ರಾಡಕ್ಟ್ಸು ಏನೇ ನಾನು ಯೂಸ್ ಮಾಡ್ತಿದ್ದೀನಿ ಅನ್ನೋದು ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ. ಸಂಜೆ ವೀಡಿಯೋ ಮಿಸ್ ಮಾಡಬೇಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಪಿಗ್ಮೆಂಟೇಷನ್ಗೆ ರಾಮ ಬಾಣ ಇದು. ನೋಡಿ ಸ್ಕಿನ್ ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಸಂಜೆ ಆಯುರ್ವೇದ ಅವ್ರದ್ದು ಡಿಫ್ರೆಂಟ್ ಟೈಪ್ ಆಫ್ ಪ್ರಾಡಕ್ಟ್ಸ್ ನಾನು ಯಾವ್ದ್ಯಾವ್ದು ಯೂಸ್ ಮಾಡ್ತಾಯಿದ್ದೀನಿ, yet again not a promotion, ನಾನು ಯೂಸ್ ಮಾಡ್ತಿರೋದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಸಂಜೆ ವೀಡಿಯೋನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಹೋಗಬಲ್ಲ. ಜ್ಯೋತಿ ಕೃಷ್ಣ ಅವ್ರಿಗೆ once again all the best ಅಂತ ಹೇಳ್ತೀನಿ. Thank you for your feedback ma'am ಅಂತ ಹೇಳ್ತಾ, ಜ್ಯೋತಿ ಅವ್ರ ಥರನೇ ಇನ್ನೂ ಎಲ್ಲರದು ಸ್ಕಿನ್ನು ಬೆಸ್ಟ್ ಆ್ಯಂಡ್ ಬೆಟರ್ ಆಗಬೇಕು ಅಂತ ಹೇಳ್ತಾ ಹೋಗಬಲ್ಲ. Thank you for watching.